ಗ್ರೇಟರ್ ಬೆಂಗಳೂರು ಪ್ರಾಧಿಕಾರ ಅಂಗೀಕಾರದ ಪ್ರಕ್ರಿಯೆ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಹದಿನೇಳರಂದು ರಾಜ್ಯಪಾಲರು ಅಂಕಿತಕ್ಕಾಗಿ ಮಸೂದೆ ರವಾನೆ. ಗ್ರೇಟರ್ ಬೆಂಗಳೂರು ಮಸೂದೆ ಬಗ್ಗೆ ಅಪಸ್ವರ ಎತ್ತಿದ ವಿಪಕ್ಷಗಳು ಸಂವಿಧಾನದ ಎಪ್ಪತ್ನಾಲ್ಕನೇ ತಿದ್ದುಪಡಿಗೆ ವಿರೋಧವಾಗಿದೆ ಎಂದು ವಾರಾಂತ. ಅಂಕಿತ ಹಾಕದಂತೆ ರಾಜ್ಯಪಾಲರನ್ನ ಭೇಟಿ ಮಾಡಿ ವಿಪಕ್ಷಗಳ ಮನವಿ. ಬೆಂಗಳೂರಿನ ಸಮಗ್ರ ಅಭಿವೃದ್ಧಿ ದೃಷ್ಟಿಯಿಂದ GBA ಸೃಷ್ಟಿ ಅನಿವಾರ್ಯ. ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಇಪ್ಪತ್ತೈದರಂದು ಕೆಲ ಸ್ಪಷ್ಟನೆ ಕೋರಿ ಗವರ್ನರ್ ಇಂದ ಮಸೂದೆ ವಾಪಸ್. ಸ್ಪಷ್ಟನೆ ಜೊತೆಗೆ GBA ಅಗತ್ಯದ ಬಗ್ಗೆ ವಿವರ ನೀಡಿದ ರಾಜ್ಯ ಸರ್ಕಾರ. ಕೊನೆಗೂ ಏಪ್ರಿಲ್ ಇಪ್ಪತ್ನಾಲ್ಕರಂದು ಮಸೂದೆಗೆ ರಾಜ್ಯಪಾಲರು ಅಂಕಿತ. ಅಂದು ಸಂಜೆ ಗ್ರೇಟರ್ ಬೆಂಗಳೂರು ಕಾಯ್ದೆ ಎರಡು ಸಾವಿರದ ಇಪ್ಪತ್ನಾಲ್ಕು ಅಧಿಸೂಚನೆ ಗೆಜೆಟ್ನಲ್ಲಿ ಪ್ರಕಟ. ಸೊ ಇದಕ್ಕೂ ಸಹ ಒಂದಷ್ಟು ಅಡ್ಡಿ ಅಡ್ಡಿಗಳು ಬಂದಿತ್ತು. ಯಾಕೆ ಬೇಕು ಬಿಬಿಎಂಪಿ ತೆಗೆದು ಅಂತೆಲ್ಲ ವಿಪಕ್ಷ ಅವರು ವಿಪಕ್ಷದವರು ಸಿಕ್ಕಾಪಟ್ಟೆ ಮಾತಾಡ್ತಾ ಇದ್ರು. ಇನ್ನು ಇದರ ಪ್ರಕ್ರಿಯೆ ಹೇಗಾಯ್ತು ಅಂತ ನೋಡೋದಾದ್ರೆ ಎರಡು ಸಾವಿರದ ಇಪ್ಪತ್ತೈದರ ಇಪ್ಪತ್ತೈದರ ಮಾರ್ಚ್ ಹದಿನೇಳರಂದು ರಾಜ್ಯಪಾಲರು ಅಂಕಿತಕ್ಕಾಗಿ ಮಸೂದೆ ರವಾನೆ ಆಯ್ತು. ಸೊ ಗ್ರೇಟರ್ ಬೆಂಗಳೂರು ಮಸೂದೆಗೆ ನಾನು ಹೇಳಿದ್ನಲ್ಲ, ಫಸ್ಟ್ ವಿಪಕ್ಷಗಳು ಅಪಸ್ವರವನ್ನ ಎತ್ತಿದ್ರು. ಆದ್ರೆ ಸಂವಿಧಾನದ ಎಪ್ಪತ್ನಾಲ್ಕನೇ ತಿದ್ದುಪಡಿಗೆ ವಿರುದ್ಧವಾಗಿದೆ ಎಂದು ವಾರಾಂತ ಮಾಡಿದೆ. ಆದ್ರೆ ಫೈನಲ್ ಆಗಿ ನಮಗೆ ಏಪ್ರಿಲ್